ಸುಪ್ರೀಂ ಕೋರ್ಟ್ ಅಲ್ಲಿ ಜನವರಿ ಇಪ್ಪತ್ನಾಲ್ಕಕ್ಕೆ ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತಾ? ಪೊಲೀಸರ ಮೇಲ್ಮನವಿ ಅರ್ಜಿಯ ವಿಚಾರಣೆಗೆ ಡೇಟ್ ಫಿಕ್ಸ್ ಆಗಿದೆ. ಜನವರಿ ಇಪ್ಪತ್ನಾಲ್ಕರಂದು ಮೇಲ್ಮನವಿ ಅರ್ಜಿ ವಿಚಾರಣೆಯ ಸಾಧ್ಯತೆ. ದರ್ಶನ್, ಪವಿತ್ರಗೌಡ ಸೇರಿ ಏಳು ಆರೋಪಿಗಳ ಜಾಮೀನು ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಮೇಲ್ಮನವಿ ಸಲ್ಲಿಸಿರ್ತಕ್ಕಂಥ ಒಂದು ಪೊಲೀಸರು ಜನವರಿ ಆರರಂದು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ಪೊಲೀಸರು ಜನವರಿ ಇಪ್ಪತ್ನಾಲ್ಕರಂದು ಮೇಲ್ಮನವಿ ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳಿದೆ. ಕಳೆದ ಡಿಸೆಂಬರ್ನಲ್ಲಿ ಹೈಕೋರ್ಟ್ನಲ್ಲಿ ಜಾಮೀನು ಪಡೆದಿದ್ದ ಆರೋಪಿಗಳು ಏಳು ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿದ್ದ ಹೈಕೋರ್ಟ್ ಹೈಕೋರ್ಟಿಂದ ಜಾಮೂ ಜಾಮೀನು ಮಂಜೂರಾಗಿತ್ತು. ಜಾಮೀನು ಮಂಜೂರು ಬಳಿಕ ಜೈಲಿನಿಂದ ರಿಲೀಸ್ ಆಗಿದ್ದ ಆರೋಪಿಗಳು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗಿಗೆ ಸಿಗುತ್ತಾ ರಿಲೀಫ್? ಈ ಒಂದು ಪ್ರಶ್ನೆ ಕಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಈ ಒಂದು ಗ್ಯಾಂಗಿಗೆ ರಿಲೀಫ್ ಸಿಗುತ್ತಾ? ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ಜೈಲಿಗೆ ಹೋಗ್ತಾರಾ ನಟ ದರ್ಶನ್? ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಸಿಗುತ್ತಾ ರಿಲೀಫ್? ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ಜೈಲಿಗೆ ಹೋಗ್ತಾರ ಹಾಗಾದ್ರೆ ನಟ ದರ್ಶನ್? ಸುಪ್ರೀಂ ಕೋರ್ಟ್ನಲ್ಲಿ ಜನವರಿ ಇಪ್ಪತ್ನಾಲ್ಕಕ್ಕೆ ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತೆ. ಪೊಲೀಸರ ಮೇಲ್ಮನವಿ ಅರ್ಜಿ ವಿಚಾರಣೆಗೆ ಡೇಟ್ ಫಿಕ್ಸ್ ಆಗಿದೆ. ಜನವರಿ ಇಪ್ಪತ್ನಾಲ್ಕರಂದು ಮೇಲ್ಮನವಿ ಅರ್ಜಿಯ ವಿಚಾರಣೆಯ ಸಾಧ್ಯತೆಗಳಿದೆ. ದರ್ಶನ್, ಪವಿತ್ರ ಸೇರಿ ಏಳು ಜನ ಆರೋಪಿಗಳು, ದರ್ಶನ್ ಪವಿತ್ರಗೌಡ ಸೇರಿ ಏಳು ಜನ ಆರೋಪಿಗಳ ಮೇಲೆ ಈ ಒಂದು ಇದು ಸುಪ್ರೀಂ ಕೋರ್ಟ್ ಮೇಲ್ಮನವಿ ಸಲ್ಲಿಸಿರ್ತಕ್ಕಂಥ ಒಂದು ಪೊಲೀಸರು ಜನವರಿ ಆರರಂದು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ಪೊಲೀಸರು. ಈಗ ದರ್ಶನ್ ಅವರ ಭವಿಷ್ಯ ಇವಾಗ ಇಪ್ಪತ್ನಾಲ್ಕಕ್ಕೆ ನಿರ್ಧಾರ ಆಗತ್ತಾ? ಕಳೆದ ಡಿಸೆಂಬರ್ನಲ್ಲಿ ಹೈಕೋರ್ಟ್ನಲ್ಲಿ ಜಾಮೀನು ಪಡೆದಿದ್ದ ಆರೋಪಿಗಳು ಏಳು ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿದ್ದ ಹೈಕೋರ್ಟ್. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ರಿಪೋರ್ಟರ್ ಅರುಣ್. ಅರುಣ್, ಹೇಳಿ, ಈಗ ದರ್ಶನ್ ವಿಚಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಈಗ ಜನವರಿ ಇಪ್ಪತ್ನಾಲ್ಕಕ್ಕೆ ಏನಿದೆ, ಏನು ನಡೆಯುತ್ತೆ, ಇದರಲ್ಲಿ ದರ್ಶನ್ ಅವರ ಭವಿಷ್ಯ ನಿರ್ಧಾರ ಆಗುತ್ತಾ ಹೇಗೆ ಅಂತ?
ಖಂಡಿತ ಪ್ರಮೋದ್, ಏನು ಕಳೆದ ಡಿಸೆಂಬರ್ ಹದಿಮೂರರಂದು ಒಂದು ಹೈಕೋರ್ಟ್ ಏಳು ಜನ ಆರೋಪಿಗಳಿಗೆ ಜಾಮೀನನ್ನ ಕೊಟ್ಟಿತ್ತು. ಇದನ್ನ ಪ್ರಶ್ನೆ ಮಾಡಿ ಈಗಾಗಲೇ ಬೆಂಗಳೂರು ಪೊಲೀಸರು ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಅದರ ಒಂದು ವಿಚಾರಣೆ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ ಜನವರಿ ಇಪ್ಪತ್ನಾಲ್ಕರಂದು ಬರುವ ಸಾಧ್ಯತೆ ಇದೆ ಅಂತ ಈಗಾಗಲೇ ಸುಪ್ರೀಂ ಕೋರ್ಟ್ ನಲ್ಲಿ ಅಂದ್ರೆ ಈ ಒಂದು ಮ್ಯಾಟರ್ ಸಹ ಲಿಸ್ಟ್ ಆಗಿರುವಂತದ್ದು. ಸೊ ಹಾಗಾಗಿ ಇಪ್ಪತ್ನಾಲ್ಕರಂದು ಒಂದು ಪ್ರಾಥಮಿಕವಾಗಿ ಒಂದು ಅರ್ಜಿ ವಿಚಾರಣೆ ನಡೆಯುತ್ತೆ. ಆವತ್ತು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಕೆಲವೊಂದಷ್ಟು ಏನು ಈಗಾಗಲೇ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ಪೊಲೀಸರು ಏನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸೊ ಆ ಒಂದು ಪ್ರಶ್ನೆಗಳ ಆಧಾರದ ಮೇಲೆ ಮತ್ತೆ ಆ ಒಂದು ಪಾಯಿಂಟ್ಸ್ ಗಳ ಆಧಾರದ ಮೇಲೆ ಅವತ್ತು ವಿಚಾರಣೆ ನಡೆಯುತ್ತೆ ಸುಪ್ರೀಂ ಕೋರ್ಟ್ ನಲ್ಲಿ. ಯಾಕಂದ್ರೆ ಈಗಾಗಲೇ ದರ್ಶನ್ ಅವರು ಮೆಡಿಕಲ್ ಫಸ್ಟ್ ಏನಂದ್ರೆ ಮೆಡಿಕಲ್ ನಮ್ಮ ಇದ್ರ ಮೇಲೆ ಒಂದು ಜಾಮೀನನ್ನ ಪಡ್ಕೊಂಡು ಆರು ವಾರ ಕಾರ ಹೊರಗಡೆ ಬಂದಿದ್ರು. ಅಂದ್ರೆ ಅವ್ರಿಗೆ ಏನಾದ್ರು ಮೆಡಿಕಲ್ ಜಾಮೀನ್ ಮೇಲೆ ಕೊಟ್ಟಿತ್ತು ಸುಪ್ರೀಂ ಹೈಕೋರ್ಟ್. ಅಂದ್ರೆ ಅವರು ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಸೊ ಹಾಗಾಗಿ ಅವ್ರಿಗೆ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ ಅಂತ ಅವರ ಪರ ವಕೀಲರು ಒಂದು ಹೈಕೋರ್ಟ್ ನಲ್ಲಿ ವಾದ ಮಾಡಿ ಜಾಮೀನನ್ನ ಪಡೆದುಕೊಂಡ್ರು. ಆದ್ರೆ ಆನಂತರ ರೆಗ್ಯುಲರ್ ಜಾಮೀನು ಸಹ ಆಗಿತ್ತು. ಆದ್ರೆ ಇದುವರೆಗೂ ಸಹ ದರ್ಶನ್ ಅವರು ಯಾವುದೇ ರೀತಿಯಂತ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಕೊಂಡಿಲ್ಲ. ಸೊ ಇದನ್ನ ಪ್ರಶ್ನೆ ಮಾಡಿದೆ ಅಂತ. ಮತ್ತೆ ಈಗಾಗಲೇ ಜಾಮೀ ದರ್ಶನ್ ಅವರು ಏನೋ ಪ್ರಭಾವಿ ಪ್ರಭಾವಿ ಆಗಿರೋದ್ರಿಂದ ಅವರು ಹೊರಗಡೆ ಇರ್ತಾರೆ, ಮತ್ತೆ ಸಾಕ್ಷಿಗಳ ಮೇಲೆ ಒಂದು ಪ್ರಭಾವ ಬೀರುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಸಹ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಹೋಗಿರುವಂತದ್ದು. ಮತ್ತೆ ಕೆಲವೊಂದಷ್ಟು ಆರೋಪಿಗಳು, ಎಲ್ಲಾ ಆರೋಪಿಗಳು ಸಹ ಈಗಾಗಲೇ ಜಾಮೀನು ಕೊಟ್ಟಿರೋದ್ರಿಂದ ಬೇರೆ ಬೇರೆ ಆರೋಪಿಗಳು ಸಹ ಒಂದು ಸಾಕ್ಷಿದಾರರ ಮೇಲೆ ಬೆದರಿಕೆ ಹಾಕುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಏನಂದ್ರೆ ಮೆಡಿಕಲ್ ಬೋರ್ಡ್ ರಚನೆ ಆಗ್ಬೇಕಂತ ಸಹ ಅಂದಿನ ಎಸ್ ಪಿ ಆಗಿ ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಪ್ರಸನ್ನ ಕುಮಾರ್ ಅವರು ಸಹ ಒಂದು ಹೈಕೋರ್ಟ್ ನಲ್ಲಿ ವಾದವನ್ನ ಮಾಡಿದ್ರು. ಸೊ ಅದನ್ನು ಸಹ ಈ ಒಂದು ದರ್ಶನ್ ಅವರಿಗೆ ಏನೋ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಪ್ರಮುಖವಾಗಿ ಮೆಡಿಕಲ್ ಬೋರ್ಡ್ ಏನು ರಚನೆ ಆಗ್ಬೇಕು ಅಂತ ಸಹ ಒಂದು ವಾದವನ್ನ ಪ್ರಸನ್ನ ಕುಮಾರ್ ಅವರು ಮಾಡಿದ್ರು. ಸೊ ಎಲ್ಲಾ ಗ್ರೌಂಡ್ಸ್ ಅನ್ನ ಇಟ್ಕೊಂಡು ಈಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಸೊ ಆ ಒಂದು ಅರ್ಜಿ ಜನವರಿ ಇಪ್ಪತ್ನಾಲ್ಕರಂದು ಬರುವ ಸಾಧ್ಯತೆ ಇರುವಂತದ್ದು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅರುಣ್.